ಎಲ್ರಿಗೂ ನಮಸ್ಕಾರ. ಏಳು ಎಂಟು ಅಂದರೆ ನಾಳೆ ನಾಡಿದ್ದು ಯಾರೆಲ್ಲ PDO ಎಕ್ಸಾಮನ್ನು ಬರೆಯೋಕ್ಕೆ ಹೋಗ್ತಾ ಇದ್ದೀರಾ, especially first time P D O ಎಕ್ಸಾಮನ್ನು ಯಾರೆಲ್ಲ ಬರಿತಾ ಇದ್ದೀರಾ, ಸೊ ಅವ್ರುಗಳಿಗೆ ನನ್ನ ಕಡೆಯಿಂದ ಒಂದಷ್ಟು ಮಾಹಿತಿ. ಸೊ ಸಾಟರ್ಡೆ ಅಂತ ಹೇಳಿದ್ರೆ ಏಳನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ. ಸೊ ಟೈಮ್ ಬಂದು ಎರಡರಿಂದ ನಾಲ್ಕು ಗಂಟೆ ಅಂತ ಹೇಳಿದ್ರೆ ಮಧ್ಯಾಹ್ನ ಮೇಲೆ ಎಕ್ಸಾಮ್ ಇರುತ್ತೆ. ಸೊ ಎಕ್ಸಾಮ್ ಸೆಂಟ್ರು ನಿಮಗೆ ದೂರ ಇರಲಿ ಹತ್ತಿರ ಇರಲಿ, ಪರೀಕ್ಷೆಗೂ ಮುಂಚೆ ನಾವು ಎರಡು ಗಂಟೆಗಳ ಮುಂಚಿತವಾಗಿ ನಾವು ಎಕ್ಸಾಮ್ ಸೆಂಟ್ರಲ್ಲಿ ಹಾಜರಾಗಿರ್ಬೇಕಾಗುತ್ತೆ. ಹಾಗೆ ಎಂಟನೇ ತಾರೀಕು ಅಂತ ಹೇಳಿದ್ರೆ ಭಾನುವಾರ. ಸೊ ಎಂಟನೇ ತಾರೀಕು ಮಾರ್ನಿಂಗು ಫಸ್ಟ್ ಪೇಪರ್ ಇರುತ್ತೆ, ಹಾಗೆ ಆಫ್ಟರ್ನೂನು ಸೆಕೆಂಡ್ ಪೇಪರ್ ಇರುತ್ತೆ. ಸೊ ಫಸ್ಟ್ ಪೇಪರ್ ಬಂದು ಹತ್ತು ಗಂಟೆಯಿಂದ ಹನ್ನೊಂದುವರೆ ತನಕ ಇರುತ್ತೆ. ಹಾಗೆ ಸೆಕೆಂಡ್ ಪೇಪರ್ ಬಂದುಬಿಟ್ಟು ಎರಡರಿಂದ ನಾಲ್ಕು ಗಂಟೆ ತನಕ ಇರುತ್ತೆ. ವಸ್ತ್ರ ಸಂಹಿತೆ, ಜೆಂಟ್ಸಿಗೆ ಬಂದು ಫುಲ್ ಆರ್ಮ್ ಶರ್ಟ್ಗಳು ಮತ್ತು ಫುಲ್ ಆರ್ಮ್ ಟೀ ಶರ್ಟ್ಗಳನ್ನು ಧರಿಸೋ ಹಾಗಿಲ್ಲ. ಸೊ ಅದ್ರ ಬದಲಾಗಿ ಹಾಫ್ ಸ್ಲೀವ್ ಟೀ ಶರ್ಟ್ಗಳು ಹಾಗೆ ಹಾಫ್ ಸ್ಲೀವ್ ಶರ್ಟ್ಗಳನ್ನು ಧರಿಸ್ಬೇಕಾಗುತ್ತೆ. ಮತ್ತು ಜೀನ್ಸಿಗೆ ಬದಲಾಗಿ ಫಾರ್ಮಲ್ ಪ್ಯಾಂಟ್ಗಳನ್ನು ಧರಿಸ್ಬೇಕಾಗುತ್ತೆ. ಮತ್ತು ಲೇಡೀಸ್ಗೆ ಬಂದು ಕಿವಿಯೋಲೆಗಳು ಮತ್ತು ಮೂಗುತಿಯನ್ನು ಹಾಕೋ ಹಾಗಿಲ್ಲ. ಯಾರೆಲ್ಲ ಮದುವೆ ಆಗಿದ್ದಾರೆ ಸೊ ಅವರು ಮಂಗಳಸೂತ್ರ ಮತ್ತು ಕಾಲುಂಗರ ಇವೆರಡನ್ನೂ ಕೂಡ ಹಾಕೊಳ್ಬೋದು, ಇವುಗಳನ್ನೇನು ತೆಗೆಯೋ ಅವಶ್ಯಕತೆ ಇಲ್ಲ. ನೆಕ್ಸ್ಟು ಶೂ ಮತ್ತು ಸಾಕ್ಸ್ಗಳನ್ನು ಧರಿಸೋ ಹಾಗಿಲ್ಲ. ಸೊ ಅದ್ರ ಬದಲಾಗಿ ನಾವು ಸರಳ ಚಪ್ಪಲಿಗಳನ್ನು ಧರಿಸ್ಬೇಕಾಗುತ್ತೆ. ಸೊ ಎಕ್ಸಾಮ್ ಬರೆಯೋದಕ್ಕೆ ಮತ್ತೇನು ತಗೊಂಡೋಗ್ಬೇಕು ಅಂತ ಹೇಳಿದ್ರೆ hall ticket. So hall ticket ಜೊತೆಗೆ ಮತ್ತೇನು ತಗೊಂಡೋಗ್ಬೇಕು, ನಮ್ಮ ಒರಿಜಿನಲ್ ಐಡೆಂಟಿಫಿಕೇಷನ್ ಕಾರ್ಡ್, ಪಾಸ್ಪೋರ್ಟ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಅಥವಾ ಆಧಾರ್ ಕಾರ್ಡು, ಇನ್ನು ಗೌರ್ನಮೆಂಟ್ ಎಂಪ್ಲಾಯ್ಡ್ I D ಅಥವಾ ಡ್ರೈವಿಂಗ್ ಲೈಸೆನ್ಸ್. ಸೊ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನು ತಗೊಂಡೋದ್ರೆ ಸಾಕು. ಅದ್ರ ಜೊತೆಗೆ ಎರಡು ಫೋಟೋಸ್ಗಳನ್ನ ತಗೊಂಡೋಗ್ಬೇಕಾಗುತ್ತೆ. ಅದು ಪಾಸ್ಪೋರ್ಟ್ ಆಗಿರ್ಬೋದು ಅಥವಾ ಸ್ಟ್ಯಾಂಪ್ ಸೈಜ್ ಆಗಿರ್ಬೋದು. ಈ ನೆಕ್ಸ್ಟ್ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಅವ್ರಿಗೆ ಏನು ಕೊಟ್ಟಿರ್ತಾರೆ ಸೊ ಅದನ್ನು ತಗೊಂಡೋಗ್ಬೇಕಾಗುತ್ತೆ. ಸೊ ನಾನು ಏನು ಹೇಳಿದೆ, ಪಾಸ್ಪೋರ್ಟು ಆಗೋ ಅಥವಾ PAN card, voter I D ಇವೆಲ್ಲ ಕೂಡ ಒರಿಜಿನಲ್ ಆಗಿರಬೇಕು. ಆ ಜೆರಾಕ್ಸ್ ಆಗಲಿ ಅಥವಾ ಸ್ಕ್ಯಾನ್ ಮಾಡಾಗಿ ಸ್ಕ್ಯಾನ್ ಮಾಡಿರೋದಾಗಲಿ ಅವುಗಳನ್ನ ತಗೊಂಡು ಹೋಗಬಾರ್ದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಪೆನ್ನು. ಸೊ ನಾವು ಯಾವ ಪೆನ್ನಲ್ಲಿ ಎಕ್ಸಾಮನ್ನು ಬರೀಬೇಕು ಅಂತ ಹೇಳಿ, ಸೊ ನಾವು ಕಪ್ಪು ಬಣ್ಣದ ಬಾಲ್ ಪಾಯಿಂಟ್ ಪೆನ್ನನ್ನು ಯೂಸ್ ಮಾಡಬೇಕು. ಎಕ್ಸಾಮ್ ಬರೆಯೋದಕ್ಕೆ ಯಾವುದು ಕಪ್ಪು ಬಣ್ಣದ ಬಾಲ್ ಪಾಯಿಂಟ್ ಪೆನ್ನನ್ನು ಯೂಸ್ ಮಾಡಬೇಕು. ಒಂದು ವೇಳೆ ಎಕ್ಸಾಮ್ ಹಾಲಲ್ಲಿ ನೀವು ಎಕ್ಸಾಮ್ ಬರೆಯುವಾಗ ಪೆನ್ನು ಇಂಕು ಖಾಲಿ ಆಯ್ತನೋ ಅಥವಾ ಅಥವಾ ಪೆನ್ ಏನಾದರೂ ಸರಿಯಾಗಿ ವರ್ಕ್ ಮಾಡ್ತಿಲ್ಲ ಅಂತ ಅಂದರೆ ನೀವು ಪಕ್ಕದವ್ರ ಹೆಲ್ಪ್ ತೊಗೊಳ್ಬೇಕು ಅಂದರೆ ಆವಾಗಲೇ ನೀವು ಏನು ಮಾಡಬೇಕು, ನಿಮ್ಮ ರೂಮಲ್ಲಿ ಯಾರು ಸಂವೀಕ್ಷಕರಿರ್ತಾರೆ ಸೊ ಅವರನ್ನು ಕರೆದು ನೀವು ಅವ್ರ ಗಮನಕ್ಕೆ ತರಬೇಕಾಗುತ್ತೆ.
ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ವಿಡಿಯೋವನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲನ್ನು ಎಸ್ ಎಸ್ ಎಲ್ ಸಿ ಮಾಡೋದನ್ನು ಮರಿಬೇಡಿ. ಎಸ್ ಎಸ್ ಎಲ್ ಸಿ ಅಂದರೆ ಬೇರೆ ಏನೂ ಅಲ್ಲ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೆ ಕಮೆಂಟ್. ಧನ್ಯವಾದಗಳು.